ಈ ದಿನದ ಕೀರ್ತನೆ ಕೀರ್ತನೆಗಳು 106ನೇ ಅಧ್ಯಾಯ 3ನೇ ವಾಕ್ಯ. ನ್ಯಾಯದಂತೆ ನಡೆಯುವವರು ಧನ್ಯರು, ಅವಿರತವಾಗಿ ನೀತಿವಂತರು ಧನ್ಯರು. ಪ್ರಿಯರೇ, ದೇವರು ನಮ್ಮೆಲ್ಲರಿಗೂ ಸ್ವತಂತ್ರವನ್ನು ನೀಡಿದ್ದಾರೆ. ನ್ಯಾಯ, ಅನ್ಯಾಯ, ನೀತಿವಂತಿಕೆ, ಅನೀತಿವಂತಿಕೆ ನಾವು ಆಯ್ಕೆ ಮಾಡಿಕೊಳ್ಬೇಕು. ನಾವು ನ್ಯಾಯವಂತರಾಗಿಯೋ ಅಥವಾ ಅನ್ಯಾಯವಾಗಿಯೋ ಬದುಕಬಹುದು. ನಮಗೆ ಆಯ್ಕೆ ದೇವರು ಕೊಟ್ಟಿದ್ದಾರೆ. ಆದರೆ ಈ ರೀತಿ ನ್ಯಾಯ ನೀತಿವಂತಿಕೆಯಲ್ಲಿ ಜೀವಿಸುವವರು ಧನ್ಯರು ಎಂಬುದಾಗಿ ವಚನ ಹೇಳ್ತಾ ಇದೆ. ಈ ರೀತಿ ನಾವು ಜೀವಿಸಬೇಕಾದ್ರೆ ನಮ್ಮ ಸ್ವಂತ ಬಲದಿಂದ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಈ ವಾಕ್ಯ ಹೇಳ್ತಿರೋದು ಮನುಷ್ಯರ ದೃಷ್ಟಿಯಲ್ಲೋ ಅಧಿಕಾರಿಗಳ ದೃಷ್ಟಿಯಲ್ಲೋ ನೀತಿವಂತರಾಗಿ ಬದುಕೋದು ಅಲ್ಲ, ದೇವರ ದೃಷ್ಟಿಯಲ್ಲಿ ನಾವು ನೀತಿವಂತರಾಗಿ ಜೀವಿಸಬೇಕು. ನಾವು ಈ ಬೈಬಲ್ ಗ್ರಂಥದಲ್ಲಿ ಒಂದು ಉದಾಹರಣೆಯನ್ನು ನೋಡೋದಾದ್ರೆ, ನೋಹನಿಗೆ ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿ ನಿರ್ದೋಷಿಯಾಗಿ ಬದುಕಲು ಸಾಧ್ಯವಾಯಿತು. ಏನಾಗಿದೆ ಆ ಒಂದು ರಹಸ್ಯ? ಹೇಗೆ ಸಾಧ್ಯವಾಯಿತು? ಇಡೀ ಲೋಕ ಕೆಟ್ಟು ಹೋಗಿದೆ, ಅನೇಕ ರೀತಿಯ ಹಿಂಸಾಚಾರಕ್ಕೆ ಒಳಗಾಗಿದ್ದಾಗಲೂ ಕೂಡ ನೋಹ ಮಾತ್ರ ನಿರ್ದೋಷಿಯಾಗಿ ಬದುಕಿದ್ರು. ಕಾರಣ ಏನು ಅಂದರೆ ದೇವರ ಅನ್ಯೋನ್ಯತೆಯಲ್ಲಿ ಅವರು ಜೀವಿಸ್ತಾ ಇದ್ರು. ನಾವು ಕೂಡ ಪ್ರತಿದಿನ ಎಲ್ಲ ಮಾನವರು ಕೆಟ್ಟತನದಲ್ಲಿ ಬದುಕುವಾಗಲೂ, ಯಾವ ಮನುಷ್ಯರು ನಮ್ಮನ್ನು ನೋಡದೆ ಇದ್ದಾಗಲೂ ಕೂಡ ನಾವು ಕೂಡ ನೀತಿವಂತರಾಗಿ ನ್ಯಾಯವಂತರಾಗಿ ಜೀವಿಸಬೇಕಾದ್ರೆ ದೇವರ ಅನ್ಯೋನ್ಯತೆಯಲ್ಲಿ ನಾವು ಜೀವಿಸುವಾಗ ಮಾತ್ರ ಸಾಧ್ಯ. ಅದರಿಂದ ಈ ದಿನ ನಾವು ಪ್ರಾರ್ಥಿಸೋಣ ಮತ್ತು ಬಯಸೋಣ, ದೇವರೇ ನಾನು ನಿಮ್ಮ ಜೊತೆ ಬದುಕಬೇಕು, ನಿಮ್ಮ ಅನ್ಯೋನ್ಯತೆಯಲ್ಲಿ ಜೀವಿಸಬೇಕು ಎಂಬುದಾಗಿ ನಾವು ಈ ದಿನ ಬಯಸುತ್ತಾ ಜೀವಿಸೋಣ. ಎಲ್ಲರಿಗೂ thank you. Praise Lord.